ಅಂಕೋಲಾ ಪುರಸಭಾ ಕಾರ್ಯಾಲಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಆಯವ್ಯಯ ಪೂರ್ವಭಾವಿ ಸಭೆ ಪುರಸಭಾ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಅಧ್ಯಕ್ಷತೆಯಲ್ಲಿ ಗುರುವಾರ ನಡೆಯಿತು. ಪುರಸಭಾ ಮುಖ್ಯಾಧಿಕಾರಿ ಶ್ರುತಿ ಗಾಯಕ್ವಾಡ್ ಮಾತನಾಡಿ, ಇಲ್ಲಿ ಬಜೆಟ್ ವಿಚಾರವಾಗಿ ಸಾರ್ವಜನಿಕರು ಮತ್ತು ಸದಸ್ಯರು ಸಲಹೆ ನೀಡಬಹುದು ಎಂದರು.
ಮತ್ತು ನಮ್ಮ ಈ ಸಭೆಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಪುರಸಭೆಯ ಉಪಾಧ್ಯಕ್ಷರಾದಂಥ ರೇಖಾ ಗಾಂವ್ಕರ್ ಇವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಶ್ರೀಮತಿ ಜಯಾ ಬಾಲಕೃಷ್ಣ ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇನ್ನು ಪುರಸಭಾ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಮಾತನಾಡಿ, ಪಟ್ಟಣದ ಅಭಿವೃದ್ಧಿಗೆ ಆಯವ್ಯಯ ಮಂಡಿಸುವಾಗ ಎಲ್ಲರ ಸಹಕಾರ ಬೇಕಾಗುತ್ತದೆ. ಸದಸ್ಯರು ಮತ್ತು ಸಾರ್ವಜನಿಕರ ಅಭಿಪ್ರಾಯ ಕ್ರೋಢೀಕರಿಸಲಾಗುವುದು ಎಂದರು. ಅರುಣ್ ನಾಡಕರ್ಣಿ ಸಲಹೆ ನೀಡಿ, ಒಳಚರಂಡಿ ಯೋಜನೆ ಕೈಗೊಳ್ಳುವ ಮೊದಲು ಪರಿಣಿತರ ಸಲಹೆ ಪಡೆಯಿರಿ. ವಿಮಾನ ನಿಲ್ದಾಣ, ಬಂದರು ಮುಂತಾದ ಬೃಹತ್ ಯೋಜನೆಗಳು ಬರುವ ಪೂರ್ವದಲ್ಲಿಯೇ ಮುಂಜಾಗ್ರತೆ ಅಗತ್ಯ. ಅಂಕೋಲಾ ಪಟ್ಟಣದ ಅಭಿವೃದ್ಧಿಗೆ ಸರ್ಕಾರದ ಅನುದಾನವನ್ನ ಅವಲಂಬಿಸಬೇಕಾಗಿದೆ. ಪುರಸಭೆಗೆ ಉತ್ಪನ್ನ ಬರುವಂತೆ ಪಟ್ಟಣದಲ್ಲಿರುವ ಕಂದಾಯ ಇಲಾಖೆಯ ಜಮೀನುಗಳನ್ನ ಪುರಸಭೆಗೆ ನೀಡುವಂತೆ ಸರ್ಕಾರವನ್ನ ಒತ್ತಾಯಿಸಿ ಅಭಿವೃದ್ಧಿಪಡಿಸಬೇಕಾದ ಅಗತ್ಯತೆ ಇದೆ. ನೀಲನಕ್ಷೆ ತಯಾರಿಸಿ ನೀಡದಿದ್ರೆ ಸರ್ಕಾರದಿಂದ ಅನುದಾನವೂ ಬರಲಾರದು. ಯಾರು ಜಮೀನುಗಳನ್ನ ಅತಿಕ್ರಮಿಸಿದ್ದಾರೆ ಆ ಜಮೀನುಗಳನ್ನ ತೆರವುಗೊಳಿಸಿ ಸಾರ್ವಜನಿಕರ ಅನುಕೂಲಕ್ಕೆ ಅವಕಾಶ ಕಲ್ಪಿಸಿ ಎಂದರು.
ಸರ್ವೆ ಆಗಿದೆ, ಜನರಲ್ ಸರ್ವೆ ಆಗಿರ್ಬೇಕಲ್ರಿ. ದಯವಿಟ್ಟು ಆ ವಿಷಯವನ್ನ ಅಂಕೋಲಾ ನಗರದ ಸಿಲೆಕ್ಟೆಡ್ ಜನರನ್ನ ಕರೆದು ಅಥವಾ ಎಲ್ಲರನ್ನ ಅವರ ಸಲಹೆಯನ್ನ ಪಡ್ಕೊಂಡು, ಯಾಕಂದ್ರೆ ಅಂಡರ್ ಗ್ರೌಂಡ್ ಡ್ರೈನೇಜ್ ಏನಿದೆಯಲ್ಲ ಇದು ಎಷ್ಟು ಒಳ್ಳೇದೋ ಅಷ್ಟೇ ದುಷ್ಪರಿಣಾಮಗಳು ಇರ್ತವೆ. ಹಾಗಾಗಿ ಇದು ಯಾವ ರೀತಿಯಲ್ಲಿ ಆಗ್ಬೇಕಂತ ಹೇಳೋ ಬಗ್ಗೆ ನಗರದಲ್ಲಿ ಎಲ್ಲಾದರೂ ನಿವೃತ್ತ ಪರಿಣತರಿದ್ದರೆ, ಅನುಭವಸ್ಥರಿದ್ದರೆ ಅಂಥವರನ್ನು ಕರೆದು ತಮ್ಮ ಆಡಳಿತ ಕಮಿಟಿಯ ಸಮ್ಮುಖದಲ್ಲಿ ಸಮರ್ಪಕವಾಗಿ ಆ ನಕ್ಷೆ ಇಟ್ಟು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳನ್ನ ಕರೆದು ಚರ್ಚೆ ಮಾಡಿದರೆ ಅದಕ್ಕೇನೋ ಒಂದು ರೂಪ ಕೊಡ್ಲಿಕ್ಕೆ ಆಗ್ತದೆ. ಕರಾವಳಿಯ ಉತ್ತರ ಕನ್ನಡ ಜಿಲ್ಲೆ ಕರಾವಳಿ ತಾಲೂಕಿನಲ್ಲಿ ಅಂಕೋಲ ಒಂದೇ ನಗರ ಇನ್ನೂ ಡ್ರೈನೇಜ್ ಸಿಸ್ಟಮ್ ಬಂದಿಲ್ಲ. ಏರ್ಪೋರ್ಟ್ ಬರ್ತಾ ಇದೆ, ಗಂಗಾವಳಿ ಬ್ರಿಡ್ಜ್ ಆಗ್ತಾ ಇದೆ. ಇದು ಈ ನಾನು ಕಳೆದ ಬಾರಿನೂ ಹೇಳಿದ್ದೆ, ಈ ಬಾರಿನೂ ಹೇಳ್ತೇನೆ, ಈ ಅಂಕೋಲಾಕ್ಕೆ ಇದರ ಎಲ್ಲಾ ಒತ್ತಡ ಅಂಕೋಲಾ ನಗರದ ಮೇಲೆ ಬೀಳ್ತದೆ. ಇಲ್ಲಿದ್ದ ಎಲ್ಲಾ ಚುನಾಯಿತ ಮತ್ತು ನಾಮಿನೇಟೆಡ್ ಸದಸ್ಯರನ್ನ ನಾನು ವಿನಂತಿ ಮಾಡ್ಕೋತೇನೆ, ಅಂಕೋಲಾ ಅಭಿವೃದ್ಧಿ ಬಗ್ಗೆ ಈಗಲೇ ಚರ್ಚೆ ಪ್ರಾರಂಭ ಮಾಡಿ. ವಿಮಾನ ನಿಲ್ದಾಣ ಕೆಲಸ ಪ್ರಾರಂಭ ಆಗುವ ಜೊತೆ ಜೊತೆಯಲ್ಲಿ ಅಂಕೋಲಾ ನಗರ ಅಭಿವೃದ್ಧಿ ಆದಾಗ ಅಭಿವೃದ್ಧಿಯ ಉಪಯೋಗ ಸಿಗ್ತದೆ, ಇಲ್ಲದಿದ್ರೆ ಹೆಪಜಾರ್ಡ್ ಆಗ್ತದೆ, ತೊಂದರೆಗಳಾಗ್ತವೆ.
ಪುರಸಭಾ ಸದಸ್ಯ ಮಂಜುನಾಥ್ ನಾಯ್ಕ್ ಮಾತನಾಡಿ, ಕಳೆದ ಆಯವ್ಯಯದಲ್ಲಿ ಆಗದೆ ಬಾಕಿ ಉಳಿದಿರುವ ಕಾಮಗಾರಿಗಳಿಗೆ ಮೊದಲ ಆದ್ಯತೆ ನೀಡಿ. ಪಟ್ಟಣದಲ್ಲಿ ಶೌಚಾಲಯಗಳು ಸರಿಯಾಗಿಲ್ಲ. ಕಳೆದ ಎರಡ್ಮೂರು ಸಲ ಹಿಂದಿನಿಂದ ಮೊಬೈಲ್ ಶೌಚಾಲಯವನ್ನ ಪಟ್ಟಣದಲ್ಲಿ ಮಾಡುವಂತೆ ಸಲಹೆ ನೀಡುತ್ತಾ ಬಂದರೂ ಈವರೆಗೂ ಕಾರ್ಯಗತವಾಗಿಲ್ಲ. ಇದರಿಂದ ಪಟ್ಟಣದಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ತೊಂದರೆಯಾಗ್ತಿದೆ. ಅದಕ್ಕೆ ಅವಕಾಶ ಮಾಡಿಕೊಡಿ ಎಂದರು. ಪಟ್ಟಣದಿಂದ ಪೂಜೆಗೇರಿಗೆ ಹೋಗುವ ನಾಲಾ ಹೂಳು ತುಂಬಿದ್ದು ರೈತರಿಗೆ ಬಹಳ ತೊಂದರೆಯಾಗ್ತಿದೆ. ತಕ್ಷಣ ಈ ಹೂಳು ತೆಗೆಯಬೇಕೆಂದು ಕಾರ್ತಿಕ್ ನಾಯ್ಕ್ ಹೇಳಿದ್ರು. ಪಟ್ಟಣದಿಂದ ಅಂಬಾರಕೊಡ್ಲ ಹೋಗುವ ರಸ್ತೆ ಅಗಲೀಕರಣ ಅರ್ಧ ಆಗಿದೆ, ಮುಂದಿನದು ಸರಿಯಾಗಿ ಆಗಬೇಕೆಂದು ಪುರಸಭಾ ಸದಸ್ಯ ಪ್ರಕಾಶ್ ಗೌಡ ಸಲಹೆ ನೀಡಿದ್ರು. ಮಠದ ಕೇರಿಯಲ್ಲಿ ಜನವಸತಿ ಪ್ರದೇಶದ ಮಧ್ಯೆ ಟವರ್ ನಿರ್ಮಾಣವಾಗುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಬಹುದು, ತಕ್ಷಣ ಕ್ರಮ ತೆಗೆದುಕೊಳ್ಳಿ ಎಂದು ನೀಲಾ ನಾಯ್ಕ್ ತಿಳಿಸಿದ್ರು. ಇನ್ನು ದಿನಂಪ್ರತಿ ಪುರಸಭೆಯ ಗಾಡಿಗಳು ಮನೆ ಮನೆಗೆ ಕಸವನ್ನ ತೆಗೆದುಕೊಂಡು ಹೋಗಲು ಬಂದರೂ ಕೆಲವರು ಉದ್ದೇಶಪೂರ್ವಕವಾಗಿ ನಾಲಾಗಳಲ್ಲಿ ಕಸವನ್ನ ಚೆಲ್ಲುತ್ತಿರುವುದು ಕಂಡುಬಂದಿದೆ. ಪುರಸಭೆ ಈ ಕುರಿತಾಗಿ ಕ್ರಮ ಕೈಗೊಂಡು ಸ್ವಚ್ಛತೆಗೆ ಆದ್ಯತೆ ನೀಡಬೇಕೆಂದು ನಾಗೇಶ್ ಕಿಣಿ ಹೇಳಿದ್ರು. ವೇದಿಕೆಯಲ್ಲಿ ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಜಯಾ ನಾಯ್ಕ್, ಮುಖ್ಯಾಧಿಕಾರಿ ಶ್ರುತಿ ಗಾಯಕ್ವಾಡ್, ಪುರಸಭೆ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಉಪಸ್ಥಿತರಿದ್ದರು. ಸಾರ್ವಜನಿಕರು ಮಾತ್ರ ಕೇವಲ ಐದು ಮಂದಿ ಉಪಸ್ಥಿತರಿದ್ದು ಸಲಹೆ ನೀಡಿದ್ರು. ಎಂಜಿನಿಯರ್ ಭಾಸ್ಕರ್ ಗೌಡ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಪರಶಿವನ ಧ್ಯಾನ, ಜಯಘೋಷ, ಇನ್ನೊಂದೆಡೆ ಬಾಳೆಹಣ್ಣು ಕಡಲೆ ಖರೀದಿಸಿ ಎತ್ತರದ ಸುಂದರ ಅಲಂಕೃತವಾದ ರಥದಲ್ಲಿ ವಿರಾಜಮಾನನಾದ ಸಾರ್ವಭೌಮನಿಗೆ ಹರಕೆ ಅರ್ಪಣೆ. ಇದು ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಾಲಯದ ಪ್ಲವ ಸಂವತ್ಸರದ ಶಿವರಾತ್ರಿ ಮಹೋತ್ಸವದ ಮಹಾರಥೋತ್ಸವ ವಿಜೃಂಭಣೆಯಿಂದ ಸಂಪನ್ನಗೊಂಡ ಪರಿ. ಗೋಕರ್ಣ ಮಹಾಬಲೇಶ್ವರನ ರಥೋತ್ಸವ ನಿಮಿತ್ತ ಗುರುವಾರ ಮುಂಜಾನೆಯಿಂದ ದೇವಾಲಯದ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನೆರವೇರಿತು. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಶ್ರೀದೇವರ ಉತ್ಸವ ರಥಬೀದಿಗೆ ಆಗಮಿಸಿ ಅಲ್ಲಿ ವಿವಿಧ ತಾಂತ್ರಿಕ ಕೈಂಕರ್ಯಗಳು ಜರುಗಿದವು. ನಂತರ ದೇವರು ರಥದಲ್ಲಿ ವಿರಾಜಮಾನನಾದಾಗ ಸಹಸ್ರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಭಕ್ತರು ರಥವನ್ನ ವೆಂಕಟರಮಣ ದೇವಾಲಯದವರೆಗೆ ಎಳೆದು ನಂತರ ಪುನಃ ರಥವನ್ನ ನೆಲೆಗೆ ತಂದು ಪುನೀತರಾದರು. ದೇಶದ ನಾನಾ ಭಾಗಗಳಿಂದ ಆಗಮಿಸಿದ ಭಕ್ತರು ಮತ್ತು ವಿದೇಶಿ ಪ್ರವಾಸಿಗರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ನಂತರದಲ್ಲಿ ರಥಕಾಣಿಕೆ ಸಮರ್ಪಣೆ ನಡೆಯಿತು. ವೇದಮೂರ್ತಿ ಕೃಷ್ಣ ಭಟ್ ಷಡಕ್ಷರಿ ತಾಂತ್ರಿಕತೆಯಲ್ಲಿ ಪೂಜಾ ಕೈಂಕರ್ಯ ನೆರವೇರಿತು. ಶ್ರೀ ಸಂಸ್ಥಾನ ಗೌಡ ಪಾದಾಚಾರ್ಯ ಕವಳೆ ಮಠದ ಶ್ರೀ ಶಿವಾನಂದ ಸರಸ್ವತಿ ಮಹಾಸ್ವಾಮಿ ರಥೋತ್ಸವದ ಮುನ್ನ ಆಗಮಿಸಿ ದೇವರಿಗೆ ರಥಕಾಣಿಕೆ ಸಲ್ಲಿಸಿದ್ರು. ನಂತರ ರಥೋತ್ಸವ ವೀಕ್ಷಿಸಿ ತೆರಳಿದ್ರು. ವಿಶಿಷ್ಟವಾದ ಮಹಾರಥವನ್ನ ವಿವಿಧ ಬಗೆಯ ಹೂವಿನ ಅಲಂಕಾರದಿಂದ ಶೃಂಗರಿಸಲಾಗಿತ್ತು. ಸಂಪೂರ್ಣ ರಥ ಹೂವಿನಿಂದ ಕಂಗೊಳಿಸಿ ನೆರೆದಿದ್ದ ಭಕ್ತರನ್ನ ಆಕರ್ಷಿಸಿತು. ಸರ್ವೋಚ್ಚ ನ್ಯಾಯಾಲಯ ರಚಿಸಿದ ಮೇಲುಸ್ತುವಾರಿ ಸಮಿತಿಯ ಕಾರ್ಯದರ್ಶಿ ಕುಮಟಾ ಉಪವಿಭಾಗಾಧಿಕಾರಿ ರಾಹುಲ್ ಪಾಂಡೆ ರಥಕಾಣಿಕೆ ಸಮರ್ಪಿಸಿದ್ರು. ಈ ವೇಳೆ ಉಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ಮಹಾಬಲ ಉಪಾಧ್ಯ, ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ, ವೇದಮೂರ್ತಿ ಪರಮೇಶ್ವರ ಮಾರ್ಕಾಂಡೆ, ಮುರಳೀಧರ್ ಪ್ರಭು ಹಾಜರಿದ್ದರು. ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬದ್ರಿನಾಥ್, ಡಿವೈಎಸ್ಪಿ ಬೆಳ್ಳಿಯಪ್ಪ ಸ್ಥಳದಲ್ಲಿ ಹಾಜರಿದ್ದು ಇವರ ಮಾರ್ಗದರ್ಶನದಲ್ಲಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ದೇವ್ರೇ ನನಗೆ ಬೇಗನೆ ಮದುವೆಯಾಗುವಂತೆ ಹರಸು ಎಂದು ಬಾಳೆಹಣ್ಣಿನಲ್ಲಿ ಬರೆದು ಭಕ್ತರು ಎಸೆದದ್ದು ಒಂದೆಡೆಯಾದ್ರೆ, ಇನ್ನೊಂದೆಡೆ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ನಮ್ಮ ನೆಚ್ಚಿನ ಇದೇ ತಂಡ ಗೆಲ್ಲಲಿ ಎಂದು ಬರೆದು ದೇವರಿಗೆ ಅರ್ಪಿಸಿದ್ದು ಕಂಡುಬಂತು. ಹೀಗೆ ವಿವಿಧ ಬೇಡಿಕೆ ಮೊರೆಯಿಟ್ಟ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗೆ ವಿನೂತನವಾಗಿ ಪ್ರಾರ್ಥಿಸಿದ್ದು ಕಂಡುಬಂತು. ರಥ ಎಳೆಯುವ ವೇಳೆ ಒಂದು ಭಕ್ತರ ತಂಡ ಇತ್ತೀಚೆಗೆ ನಿಧನರಾದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರ ಹಿಡಿದು ತೆರಳಿ ಅಭಿಮಾನ ಮೆರೆದಿದ್ದು ಕಂಡುಬಂತು. Karavali Munjavu digital news, Vinayak Shastri, Gokarna.
March ಹದಿನೈದರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.